ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಮತ್ತು ಗಣೇಶ ಮನೆಗೆ ಲಗ್ಗೆ ಇಟ್ಟಾಯ್ತು. ನಿಮ್ಗೆ ಎಷ್ಟು ಗೊತ್ತು ನಿಮ್ಮ ಗಣೇಶನ ಬಗ್ಗೆ? ನಿಮ್ಮ ಗಣೇಶ ಎಡಮುರಿ ಗಣೇಶನ, ಬಲ್ಮುರಿ ಗಣೇಶನ? ಯಾವ ಗಣೇಶ ತಂದರೆ ಮನೆಗೆ ಒಳ್ಳೇದಾಗತ್ತೆ ನಿಮ್ಗೆ ಗೊತ್ತಾ? ಬನ್ನಿರಿ, ಹಂಗಾದ್ರೆ ತಿಳ್ಕೊಳ್ಳೋಣ. ಗಣೇಶನ ಸೊಂಡಿಲು ಗಣೇಶನ ರೈಟ್ ಸೈಡಿಗಿದ್ದರೆ ಅದನ್ನು balmuri ganesha ಅಂತಾರೆ. ಗಣೇಶನ ಸೊಂಡಿಲು ಗಣೇಶನ ಲೆಫ್ಟ್ ಸೈಡಿಗೆ ಟರ್ನ್ ಆಗಿದ್ರೆ ಅದನ್ನು edamuri ganesha ಅಂತಾರೆ. ಬಲಮುರಿ ಗಣೇಶನನ್ನ ದಕ್ಷಿಣಾಭಿಮುಖಿ ಮೂರ್ತಿ ಅಂತ ಕರೀತಾರೆ. ಬಲಬದಿ ಅಂತಂದ್ರೆ ದಕ್ಷಿಣ ಭಾಗ. ದಕ್ಷಿಣ ಭಾಗ ಮೋಕ್ಷವನ್ನ ಬಿಂಬಿಸುತ್ತೆ. ಇನ್ನೊಂದು ಏನು ವಿಶೇಷ ಅಂತಂದ್ರೆ ಬಲಬದಿಯಲ್ಲಿ ಸೂರ್ಯನಾಡಿ ಇರುತ್ತದೆ. ಸೂರ್ಯ ಅಂತಂದ್ರೆ ಉಷ್ಣ. ಹೇಗೆ ಸೂರ್ಯ ಸೃಷ್ಟಿಕರ್ತನೋ ಹಾಗೆ ವಿನಾಶನೂ ಮಾಡ್ತಾನೆ. ಮತ್ತೆ ಅವನಿಗೆ ನಿಯಮಗಳನ್ನೆಲ್ಲ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಅದಕ್ಕೆ ಈ ಬಲಮುರಿ ಗಣೇಶನನ್ನ ದೇವಸ್ಥಾನಗಳಲ್ಲಿ ಜಾಸ್ತಿ ಪೂಜಿಸ್ತಾರೆ. ಎಡಮುರಿ ಗಣೇಶನನ್ನ ಉತ್ತರಾಭಿಮುಖಿ ಮೂರ್ತಿ ಅಂತ ಕರೀತಾರೆ. ಎಡಬದಿ ಅಂತಂದ್ರೆ ಚಂದ್ರ. ಚಂದ್ರ ಅಂದ್ರೆ ಶೀತಲ, ಅಂದ್ರೆ ಸ್ವಲ್ಪ ಸೌಮ್ಯ ಸ್ವಭಾವದವನಿರ್ತಾನೆ. ಆಮೇಲೆ ನಾವು ಮನೆಗೆ ತಂದಾಗ ಏನಾದರೂ ಕಟ್ಟುನಿಟ್ಟು ಪಾಲಿಸದೇ ಇದ್ದರೆ, ಏನಾದರೂ ನಮ್ಮಿಂದ ಅಪ್ಪಿ ತಪ್ಪಿ ತಪ್ಪಾಗಿದ್ರೆ ಕ್ಷಮಿಸ್ತಾನೆ ಅಂತ ನಂಬಿಕೆ. ಅದಕ್ಕೆ ಜಾಸ್ತಿ ಎಡಮುರಿ ಗಣೇಶನನ್ನ ಮನೆಗೆ ತೊಗೊಂಡು ಬರ್ತಾರೆ ಮತ್ತು ಬಲಮುರಿ ಗಣೇಶನ ದೇವಸ್ಥಾನದಲ್ಲಿ ನೋಡ್ಬೋದು ನೀವು. ಈ ಇನ್ಫಾರ್ಮೇಷನ್ ನಿಮಗಿಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.